Hi, welcome back Binduvlog kannada. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳೋ ಪರಿಸ್ಥಿತಿಲಿ ನಾನಿಲ್ಲ. ಇದು ಸಂಕ್ರಾಂತಿ ಹಬ್ಬದ ಹಿಂದಿನ ದಿನದ ವಿಡಿಯೋ. ಯಾಕಪ್ಪ ಇಷ್ಟೊಂದು ಲೇಟಾಗಿ ನಾನು ಅಪ್ಲೋಡ್ ಮಾಡ್ತಿದ್ದೀನಿ ಅನ್ನೋದಕ್ಕೆಲ್ಲನೂ ರೀಸನ್ ಹೇಳ್ತೀನಿ. ಅವತ್ತಿನ ದಿನ ಮಧ್ಯಾಹ್ನ ಒಂದು ಎರಡೂವರೆ ಮೂರು ಗಂಟೆ ಆಗಿತ್ತು. ಹಬ್ಬದ ಹಿಂದಿನ ದಿನ ದೇವಸ್ಥಾನಕ್ಕೆ ಹೋಗಿದ್ವಿ. ಇದು ನಮ್ಮ ಮನೆ ಹತ್ರ ನಿಯರ್ ಇರೋ ಕಾಲಭೈರವೇಶ್ವರನ ಸನ್ನಿಧಿ. ಅಂದರೆ ಫುಲ್ಲು ನಿಮಗೆ ಸುತ್ತ ಎನ್ವಿರಾನ್ಮೆಂಟ್ ತೋರಿಸಿರ್ಲಿಲ್ಲ ಅನ್ನೋ ಕಾರಣಕ್ಕೆ ದೇವಸ್ಥಾನದ ಸುತ್ತದು ಒಂದು ವೀಡಿಯೋ ಮಾಡಿಕೊಂಡೆ. ಇದು ನಮ್ಮ ಮನೆ ದೇವರು, ಮೇನ್ ಮೂಲ ಸ್ಥಾನ ಬಂದು ಆದಿಚುಂಚನಗಿರಿ ಕ್ಷೇತ್ರದಲ್ಲಿ. ಮತ್ತು ನಮ್ಗೆ ಯಾವಾಗಾದರೂ ನನಗೆ ತಕ್ಷಣ ನೋಡಬೇಕು ಅನ್ನಿಸ್ದಾಗ, ದೇವ್ರ ಪೂಜೆ ಮಾಡಿಸ್ಬೇಕು ಅಂದಾಗ ನಾವು ಇಲ್ಲೇ ಬರೋದು. ಇದು ಮೂಲ ದೇವರು ಇಲ್ಲೇ ಉದ್ಭವ ಆಗಿತ್ತು. ಅಂಜನನಗರ ಬ್ಯಾಡ್ರಳ್ಳಿಗೆ ಹೋಗೋ ಸೆಂಟರಲ್ಲಿದೆ ಇದು ದೇವಸ್ಥಾನ. ದೇವಸ್ಥಾನಕ್ಕೆಲ್ಲ ಹೋಗಿ ಅಲ್ಲೆಲ್ಲ ಸ್ವಲ್ಪ ಹೊತ್ತು ಹಾಗೆ ಕಾಲ ಕಳೆದು ಸ್ವಲ್ಪ ಯಾಕೋ ಮನಸ್ಸಿಗೆ ತುಂಬ ಬೇಜಾರಾಗ್ತಾಯಿತ್ತು. ಹಾಗೆ ಸ್ವಲ್ಪ ಹೊತ್ತು ಅಲ್ಲೇ ಕೂತು ನನ್ನಲ್ಲಿರೋ ಕಷ್ಟಗಳನ್ನೆಲ್ಲ ದೇವರಲ್ಲಿ ಹೇಳಿಕೊಂಡು ಕೈ ಮುಗಿತಿದ್ದೀನಿ. ನನಗೆ ನಿಮಗೆ ಸುಮಾರು ನಾನು ನ್ಯೂ ಇಯರ್ ವ್ಲಾಗ್ ದಿನವೂ ಹೇಳಿದ್ದೀನಿ ನನಗೆ ಲೋಯರ್ ಬ್ಯಾಕ್ ಪೇಯ್ನ್ ಇತ್ತು ಅಂತ. ಬಟ್ ಅದು ಇಷ್ಟರ ಮಟ್ಟಿಗೆ ಹೋಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಈ ವಿಡಿಯೋ ಮಾಡಬೇಕಾದ್ರೆ ನಂಗೆ ಅಷ್ಟು ತಲೆಯಲ್ಲಿ ಇರಲಿಲ್ಲ. ಆ್ಯಕ್ಚುಲಾಗಿ ನಾರ್ಮಲ್ ಪೇಯ್ನ್ ಅಂದ್ಕೊಂಡು ಸುಮ್ಮನಾಗಿದ್ದೆ. ಅದಾದಮೇಲೆ ಮನೆಗೆ ಬಂದು ಐಬ್ರೋ ಮಾಡಿಸ್ಕೊಳ್ಳೋಣ, ಸುಮಾರು ದಿನ ಆಗಿತ್ತಲ್ಲ ಅಂತ ನಮ್ಮನೆ ಪಕ್ಕದಲ್ಲೇ ಒಂದು ಸಲೂನ್ ಓಪನ್ ಮಾಡಿದ್ದಾರೆ. ಅಲ್ಲೂ ಕೂಡ ಹೋಗಿ ಐಬ್ರೋ ಮತ್ತು ಫೋರ್ಹೆಡ್ ಮಾಡಿಸ್ಕೊಂಡು ಬಂದೆ. ತುಂಬ ಚೆನ್ನಾಗಿ ಬ್ರೀಫಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಏನೇನು ಅವರಲ್ಲಿ ಫೆಸಿಲಿಟೀಸ್ಗಳಿದ್ದಾವೆ ಅಂತ. ಐಬ್ರೋ ಕೂಡ ಮಾಡಿಸ್ಕೊಂಡು ಹಾಗೆ ಸುಂಕದಕಟ್ಟೆಗೆ ಹಬ್ಬಕ್ಕೆ ಏನೇನು ಬೇಕು ಅಂತ ತಗೊಳ್ಳೋಣ ಅಂತ ಸುಂಕದಕಟ್ಟೆಗೆ ಬಂದ್ವಿ. ಎಲ್ಲನೂ ಒಂದೇ ಕಡೆ ಸಿಗುತ್ತೆ ಅಂತ ಬೇಕಾಗಿರುವಂಥದ್ದು ಕಡಲೆಕಾಯಿ, ಗೆಣಸು, ಎಳ್ಳು ಬೆಲ್ಲ, ಅವರೆಕಾಯಿ, ಕಬ್ಬು, ಬಾಳೆಹಣ್ಣು, ಹೂವು ಅದನ್ನೆಲ್ಲ ತೊಗೊಂಡೋಗೋಣ ಅಂತ ಬಂದ್ವಿ. ಬಟ್ ಹಬ್ಬದ ದಿನ ಹಿಂದೆ ಮಧ್ಯಾಹ್ನ ಸಾಯಂಕಾಲದವರೆಗೂ ಇದ್ದಿದ್ದು ಖುಷಿ ನನಗೆ ಆಮೇಲೆ ಇರಲಿಲ್ಲ. ಯಾಕಾದರೂ ಹೋದ್ನೋ ಅಂತ ಅನ್ನಿಸ್ಬಿಡ್ತು.
ಏನು ಮಾಡೋಕ್ಕಾಗಲ್ಲ, ಆರೋಗ್ಯದಲ್ಲಿ ಯಾವಾಗ ಮನುಷ್ಯನಿಗೆ ಏರುಪೇರಾಗುತ್ತೆ ಅನ್ನೋದು ನಿಜವಾಗ್ಲೂ ಗೊತ್ತಾಗಲ್ಲ. ಬಟ್ ನಂತರ ತಪ್ಪನ್ನು ದಯವಿಟ್ಟು ಮಾಡ್ಕೋಬೇಡಿ. ಯಾರಿಗಾದರೂ ಯಥೇಚ್ಛವಾಗಿ ಏನಾದರೂ ಆರೋಗ್ಯದಲ್ಲಿ ಹುಷಾರಿಲ್ಲ ಅಂದರೆ ಹದಿನೈದು ದಿನ ಮೇಲ್ಪಟ್ಟು ಕೇರ್ಲೆಸ್ ಮಾಡಿ ಇಡಬೇಡಿ. ಮೈಲ್ಡನ್ನ ನಾವು ನಾವೇ ಮೇಜರ್ ಮಾಡ್ಕೊಳ್ಳೋದಕ್ಕೆ ಪರಿಸ್ಥಿತಿ ತಂದ್ಕೊಳ್ಳೋದು ಅದಕ್ಕೆ ನಾವೇ ಕಾರಣ. ಚಿಕ್ಕದಾಗಿದ್ದಾಗಲೇ ತೋರಿಸ್ಕೊಂಡ್ರೆ ಅದು ತುಂಬಾ ಬೆಟರ್ ಅಂತ ನನಗೆ ಅಲ್ಲಿ ಹೋದ್ಮೇಲೆ ಸ್ಯಾಕ್ರಿಫೈಸ್ ಆಯಿತು. ಬಟ್ ಚಿಂತಿಸಿ ಫಲ ಇರಲಿಲ್ಲ. ನಾನು ಹೋದಾಗ ಎಲ್ಲನೂ ತೊಗೊಂಡ್ವಿ. ತೊಗೊಂಡು ಹಾಸ್ಪಿಟಲ್ಗೆ ಹೋಗಿ ಬರೋಣ, ಇದು ಯಾಕೋ ತುಂಬಾ ನನಗೆ ಜಾಸ್ತಿನೇ ಆಗ್ತಾಯಿದೆ, ಏನು ಅಂತ ತೋರಿಸ್ಕೊಂಡು ಬಂದ್ಬಿಟ್ಟು ಅದಕ್ಕೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಹುಡ್ಕೊಳ್ಳೋಣ. ಹೀಗೆ ಆದರೆ ಎಷ್ಟು ದಿನ ಅಂತ ನೋವು ಪಟ್ಕೊಂಡೇ ಇರೋದು, ಯಾಕಂದರೆ ನನಗೆ ಚಿಕ್ಕ ಮಕ್ಕಳು ಕೂಡ ಇದೆ. ಅದನ್ನು ನೋಡಿಕೊಂಡು ನನಗೆ ಮನೆ ವರ್ಕ್ ಮಾ ಕೆಲಸ ಮಾಡಿಕೊಂಡು ನನ್ನದೇ ಆದ ಕೆಲಸಗಳನ್ನು ನಾನು ಮಾಡ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ ಈ ಪೇಯ್ನಿಂದ. ಅದಕ್ಕೋಸ್ಕರ ಹೊರಟ್ಬಿಡೋಣ ಅಂತ ನಮ್ಮ ಮನೆಯವ್ರನ್ನ ಕರ್ಕೊಂಡು ಒಬ್ಬರು ಆರ್ಥೋಪ್ರೆಡಿಕ್ಷನ್ ಇದ್ದರು ಮನುವನದಲ್ಲಿ, ಡಾಕ್ಟರ್ ವಾಸುದೇವನ್ ಅಂತ, ಅವರು ಸ್ಪೆಷಲಿಸ್ಟ್ ಅಂತ ಕೇಳಿಕೊಂಡು ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾಯಿದ್ವಿ. ಏಳುವರೆ ಒಂದು ಎಂಟು ಗಂಟೆ ಹತ್ತತ್ರ ಆಗಿತ್ತು, ಏಳು ಮುಕ್ಕಾಲೇನೋ ಆಗಿತ್ತು. ಅದು ಬರೋದು ದಾಸರಳ್ಳಿಯಿಂದ ಸ್ವಲ್ಪ ಸ್ಟ್ರೈಟ್ ಹೋದರೆ ವೀರೇಶ್ ಥಿಯೇಟ್ರ್ ಹತ್ರ ತಿರ್ಕೊಂಡ್ರೆ ಸಿಗ್ನಲಿಂದ ಸ್ಟ್ರೈಟ್ ಹೋಗಿ ಫಿಫ್ತ್ ಬಂದರೆ ಆರ್ಥೋಪ್ರೆಡಿಕ್ಟ್ ವಾಸುದೇವನ್ ಕ್ಲಿನಿಕ್ ಅಂದರೆ ಯಾರಾದರೂ ಹೇಳ್ತಾರೆ. ನನಗೆ ಕಾಲು ಜೋಗಿಡಿತಾಯಿತು. ಅವರೆಲ್ಲ ಚೆಕ್ ಮಾಡಿಬಿಟ್ಟು not A good sign ಅಂತ ಹೇಳಿ ಡೈರೆಕ್ಟ್ ಎಮ್ ಆರ್ ಐ ಬರ್ಕೊಟ್ರು. ನಾವು ಸ್ಪೆಕ್ಟ್ರಮ್ ಅಂತ ಇದೆ ಮಹಾಲಕ್ಷ್ಮಿ ಲೇಔಟಲ್ಲಿ, ಅಲ್ಲಿಗೆ ಡೈರೆಕ್ಟಾಗಿ ಎಮ್ ಆರ್ ಐಗೆ ಬಂದ್ವಿ. ನಮ್ಮ ಮನೆಯವರು ಆವಾಗಲೇ ಟೆನ್ಷನ್ ಮಾಡ್ಕೊಂಡಿದ್ರು, ಇವಳು ಹೆದ್ರುಕೊಂತಾರೆ ಅಂತ. ಎಮ್ ಆರ್ ಐ ಮಾಡ್ಬೇಕಾದ್ರೆ ಎಲ್ಲನೂ ತೆಗಿಬೇಕು ಅಂತ ಹೇಳಿದರು. ನನಗೂ ಯಾಕೋ ಪುಕ ಪುಕ ಅಂತಾಯಿತು, ಏನಾಗ್ತಿದೆ ಅಂತ. ನನಗೆ ಸ್ಪೈನ್ ಹತ್ರ ಎಮ್ ಆರ್ ಐ ಮಾಡೋಕ್ಕೆ ಸಜೆಸ್ಟ್ ಮಾಡಿದರು. ಎಂಟೂವರೆ ಅಷ್ಟೊತ್ತಿಗೆ ಎಮ್ ಆರ್ ಐ ಕೂಡ ಮುಗೀತು, ಇನ್ನೂ ರಿಪೋರ್ಟ್ ಬಂದಿರಲಿಲ್ಲ. ಬಟ್ ರಿಪೋರ್ಟ್ ಬರೋಕ್ಕಿಂತ ಮುಂಚೆ ಇದ್ದಿದ್ದ ನನ್ನ ಮುಖದಲ್ಲಿ ನಗು, ಎಮ್ ಆರ್ ಐ ಆದಮೇಲೆ ಅವ್ರು ಏ ಹೇಳಿದ್ಮೇಲೆ ಆ ನಗು ನನ್ನ ಹತ್ರ ಉಳಿಲೇ ಇಲ್ಲ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ನಮಗೆ ಖುಷಿ ತಂದುಕೊಡುತ್ತೆ ಅಂತ ಆಸೆಯಿಂದ ಇದ್ವಿ. ಬಟ್ ಎರಡು ಸಾವಿರದ ಇಪ್ಪತ್ತೈದೇ ನಮಗೆ ಈ ರೀತಿ ನೋವು ಕೊಡುತ್ತೆ ಅಂತ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನನಗೆ ಆ ಸ್ಪೈನ್ ಅಂದರೆ ಮಧ್ಯದ ಮೂಳೆ ಇದು ಎಲ್ ಫೈ ಸೊಂಟ ಕಟ್ಟೋ ಅಂದರೆ ಪ್ಯಾಂಟ್ ಕಟ್ಟೋ ಜಾಗ ಇರುತ್ತಲ್ಲ, ಅಲ್ಲಿ ಸ್ವಲ್ಪ ಡಿಸ್ಕು ಈಚೆ ಬಂದಿದೆ ಅಂತ ನನಗೆ ಗೊತ್ತಾಯಿತು. ಗೊತ್ತಾಗಿದ್ದ ತಕ್ಷಣವೇ ನನಗೆ ಅಳುನೇ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಅವರು ಪ್ರೆಗ್ನೆನ್ಸಿ ಇದ್ರಾ ಅಂತ ಕೇಳಿದ್ರು, ಇದು ಹೇಗಾಯಿತು ಅಂತಲೂ ಕೇಳಿದ್ರು. ನನಗೆ ರೀಸನ್ನೇ ಗೊತ್ತಿಲ್ಲ. ಆಮೇಲೆ ಡೈರೆಕ್ಟ್ ಹಾಸ್ಪಿಟಲ್ ಹತ್ರ ಹೋಗೋಕ್ಕೆ ಅಂತ ರಿಪೋರ್ಟೆಲ್ಲ ಈಸ್ಕೊಂಡು ಅಲ್ಲಿ ಬಿಡೋಷ್ಟೊತ್ತಿಗೆ ಒಂದು ಒಂಬತ್ತು ಮುಕ್ಕಾಲು ಆಗೋಗಿತ್ತು. ಡಾಕ್ಟರು ನಾನು ಫೋನ್ ಮಾಡಿ ನಂಗೆ ಅವರು ರಿ ವೀಡಿಯೋ ಕಳಿಸ್ತಾರೆ, ಅದಾದಮೇಲೆ ನಾನು ನಿಮಗೆ ಹೇಳ್ತೀನಿ ಅಂತ ಹೇಳಿದರು. ಇದೇ ಸ್ಪೆಕ್ಟ್ರಮ್ ಅಂತ ಹನ್ನೊಂದು ಸಾವಿರ ಆಯಿತು ನಮಗೆ ಎಮ್ ಆರ್ ಐ ಸ್ಕ್ಯಾನ್ ಮಾಡಿಸೋಷ್ಟೊತ್ತಿಗೆ. ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ಡೈರೆಕ್ಟು ಡಾಕ್ಟ್ರು ಕಾಲ್ ಮಾಡಿದ್ರು, ಡಿಸ್ಕ್ ಈ ಥರ ಸ್ವಲ್ಪ ಹಿಂಗೆ ಸೈಡಿಗೆ ಬಂದಿದೆ, ಆಪ್ರೇಟೇ ಮಾಡಬೇಕು ಅಂತ. ನಂಗೆ ನಿಜ ಹೇಗಾಗೋಯ್ತು ಅಂತ ಇಷ್ಟೊಂದು ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಏನೋ ಅನ್ನೋಕ್ಕೋಗಿ ಆಪ್ರೇಷನ್ ಮುಖಾಂತರ ಇದು ಮಾಡುವಂಥ ಪರಿಸ್ಥಿತಿ ಬಂದ್ಬಿಡ್ತಾ ಅಂತ ನನ್ನ ಹಬ್ಬನೇ ಈ ಸರಿ ಹಬ್ಬನೇ ಆಚರಿಸಲಿಲ್ಲ, ಸ್ನಾನನೂ ಮಾಡಲಿಲ್ಲ, ದೇವ್ರಿಗೆ ಕಡ್ಡಿನೂ ಹಚ್ಚಿಲ್ಲ. ಅಷ್ಟರ ಮಟ್ಟಿಗೆ ಬೇಜಾರಾಗೋಯಿತು. ಅಳುನೇ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ. ಯಾರು ಹೇಳಿ ಒಂದು ದೇಹನ ಮತ್ತೆ ಅದು ಭಾಗ ಮಾಡಿ ನನಗೆ ಆಪ್ರೇಟ್ ಮಾಡ್ತಾರೆ ಅಂದರೆ ಎಷ್ಟು ಮಟ್ಟಿಗೆ ಆಗಿರ್ಬೋದು ಅಂತ ನಂಗೆ ಅಲ್ಲೇ ಅನ್ನಿಸ್ತು. ಮುಂದೆ ಏನಾಯಿತು, ಯಾವ ರೀತಿ ಟ್ರೀಟ್ಮೆಂಟ್ ತೊಗೋತಿದ್ದೀನಿ ಅಂತ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ಇದು ಹೇಗೆ ಆಗಿರಬಹುದು ಅಂತಲೂ ಮುಂದಿನ ವೀಡಿಯೋದಲ್ಲಿ ನಾನು ತಿಳಿಸ್ತೀನಿ. ಇವಾಗ ನೀವೇನು ನೋಡ್ತಿದ್ದೀರಲ್ಲ, ಇದು ನಂದು M R I scan report. ಅಲ್ಲಿ ಎಲ್ ಫೈ ಅನ್ನೋ ಹತ್ರ ಒಂದು ಚಿಕ್ಕದಾಗಿ ಆಚೆ ಬಂದಿದೆಯಲ್ಲ, ಅದನ್ನು ಡಿಸ್ಕ್ ಅಂತಾರೆ. ಎಲ್ಲನೂ ಕರೆಕ್ಟಾಗಿದೆ, ಅದನ್ನೊಂದು ಸ್ವಲ್ಪ ಈಚೆ ಬಂದಿದೆ, ನೀವು ಅಬ್ಸರ್ವ್ ಮಾಡ್ತಿರಬಹುದು. ನಂಗೆ ಅದೇ ಇವಾಗ ಪೇಯ್ನ್ ಕೊಡ್ತಾ ಇರೋದು. ಆ ಡಿಸ್ಕು ನರನ ಒತ್ತುತ್ತಿರೋದ್ರಿಂದನೇ ನನಗೆ ಫುಲ್ಲು ಲೆಗ್ಗು ಜುಮ್ ಹೊಡೆದಂಗಾಗಿ ಪೇಯ್ನ್ ಆಗ್ತಾ ಇರೋದು. ಮತ್ತು ಮೇಲೆಲ್ಲ ನೋಡ್ತಿರ್ಬೋದು ನೀವೆಲ್ಲ, ಕಿಡ್ನಿ ಶೇಪಲ್ಲಿದೆ ಬಾಲ್ ಥರ, ಅದು ಕೆಳಗಡೆ ಒಂದು ಒತ್ತದಂಗಿದೆ, ಅದು ನನಗೆ ಹಂಗಾಗ್ತಿರೋದು. ಏನು ಮಾಡೋದಕ್ಕಾಗಲ್ಲ, ಎಲ್ಲ ಅನುಭವಿಸ್ಲೇಬೇಕು. ಡಾಕ್ಟ್ರು ಇದರಿಂದನೇ ನನಗೆ ಸರ್ಜರಿ ಮಾಡಬೇಕು ಅಂತ ಹೇಳ್ತಿರೋದು. ಇಲ್ಲಿಗೆ ವಿಡಿಯೋನ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್ ಬಾಯ್.